ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ ಅಂತ ಮದ್ದೂರಿನಲ್ಲಿ ಸಚಿವ ಎನ್. ಚಲುವರಾಯಸ್ವಾಮಿ ತಿಳಿಸಿದರು. ಹಾಲಿನ ದರ ಹಾಗೂ ವಿದ್ಯುತ್ ಏರಿಕೆ ವಿಚಾರಕ್ಕೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಹಾಲು ಉತ್ಪಾದಕರ ನೆರವಿಗಾಗಿ ಸರ್ಕಾರ 4 ರೂಪಾಯಿ ಹೆಚ್ಚಳ ಮಾಡಿದೆ. ಪ್ರತಿನಿತ್ಯ ಸುಮಾರು 4 ಕೋಟಿ ರೂಪಾಯಿ ಹಣ ಸಂಗ್ರಹವಾಗುತ್ತೆ. ಈ ಹಣವನ್ನು ಯಾವುದೇ ಒಕ್ಕೂಟಗಳಿಗೆ ನೀಡದೆ ನೇರ ರೈತರಿಗೆ ನೀಡಲಾಗುತ್ತೆ. ಸರ್ಕಾರ ಕೂಡ ಈ ಹಣವನ್ನು 1 ರೂಪಾಯಿ ಬಳಸೋದಿಲ್ಲ. ಬಾಕಿ ಇರುವ ಹಾಲಿನ ಪ್ರೋತ್ಸಾಹ ಧನವನ್ನು ಶೀಘ್ರವೇ ನೀಡಲಾಗುತ್ತೆ. ಹಿಂದಿನ ಸರ್ಕಾರ ಹಲವಾರು ಬಾಕಿಗಳನ್ನು ಉಳಿಸಿಕೊಂಡಿದೆ ಎಂದರು.
ರೈತರು, ಗ್ರಾಹಕರು ಎಲ್ಲ ಕಡೆ ಕೂಗು, ನಮಗೆ ಹಾಲಿನ ದರ ಹೆಚ್ಚು ಮಾಡಿ. ಕೇರಳದಲ್ಲಿ 57 ರೂಪಾಯಿ ಇದೆ, ಆಂಧ್ರದಲ್ಲಿ 62 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಜಾಸ್ತಿ ಇದೆ, ತೆಲಂಗಾಣದಲ್ಲಿ ಜಾಸ್ತಿ ಇದೆ, ಕರ್ನಾಟಕದಲ್ಲಿ 42 ರೂಪಾಯಿ ಕೊಡ್ತಾಯಿದ್ದೀರಾ. ನಮಗೆ ಸಾಲಲ್ಲ, 1 ಲೀಟ್ರು ನೀರಿಗಿರೋ ಬೆಲೆ ನಮಗಿಲ್ಲ ಹಾಲಿಗೆ ಅಂತೇಳಿ ಈ ರಾಜ್ಯದ ಉದ್ದಗಲಕ್ಕೂ ಕೂಗಿತ್ತು. ಅದು ಕೊಟ್ಟಿದ್ದ ಅಪರಾಧನ? ಹಂಗಾರೆ ರೈತರಿಗೆ ಕೊಡ್ತಾ ಇರೋ 4 ರೂಪಾಯಿ ಜಾಸ್ತಿನ ನಮ್ಮ ಅಶೋಕರು, ನಮ್ಮ ಜನತಾದಳದವರು, BJPಯವರು ಪ್ರತಿಭಟನೆ ಮಾಡ್ತಾರಾ? ಆಯಿತು, ನಮ್ಮ ಅಣ್ಣದಿರೇ ನಮ್ಮ ತಮ್ಮದಿರೇ ಬೆಂಗಳೂರಿನಲ್ಲಿ ತಗೊಳ್ಳೋರಿಗೆ ಒಂದು ಸ್ವಲ್ಪ ಹೊರೆ ಆಗಿದೆ. ಅಲ್ಲಿ 20% ಜನ, ಇಲ್ಲಿ 80% ಜನ. ಪ್ರತಿಯೊಬ್ಬ ಬೆಂಗಳೂರು ವಾಸಿಗರು ಮೂಲ ಹಳ್ಳಿನಲ್ಲಿರೋರೆ. ಅಲ್ಲಿ 2 ಲೀಟ್ರಿಗೆ 8 ರೂಪಾಯಿ ಜಾಸ್ತಿ ಕೊಟ್ಟರೆ ಇಲ್ಲಿ 10 ಲೀಟ್ರಿಗೆ 50 ರೂಪಾಯಿ 40 ರೂಪಾಯಿ ಜಾಸ್ತಿ ಆಗುತ್ತೆ. ಅದರ ಆದಾಯ ಅವ್ರಿಗೆ ಸಿಗುತ್ತಲ್ಲ. ಏನು ಮಾತನಾಡೋದಕ್ಕೆ ಅಶೋಕರಿಗೆ ಅವ್ರಿಗೇನು ಸರಿಯಾದ ಮಾಹಿತಿ ಇಲ್ವೋ, ಯಾರು ಪಕ್ಕದಲ್ಲಿ ಸಲಹೆ ಮಾಡೋರು ಸರಿಯಾಗಿ ಕೊಡ್ತಾ ಇಲ್ವೋ ಗೊತ್ತಿಲ್ಲ. ಇವತ್ತು 640 ಕೋಟಿ ಪೆಂಡಿಂಗ್ ಬಿಟ್ಟೋಗಿದ್ರು ಬಸವರಾಜ ಬೊಮ್ಮಾಯಿಯವರು. ಇವತ್ತು ಅದನ್ನೆಲ್ಲನೂ ಹಂತ ಹಂತವಾಗಿ ಕ್ಲಿಯರ್ ಮಾಡ್ಕೊಂಬಂದು ಈ ಮಾರ್ಚ್ 31 ಹೊತ್ತಿಗೆ ಬಾಕಿ ಪೂರ್ತಿ ಕ್ಲಿಯರ್ ಮಾಡಿ ಮುಂದಿನ ಬಾಕಿ ನಿಲ್ಲಿಸ್ದಂಗೆ ಮಾಡುವಂಥ ತೀರ್ಮಾನವನ್ನು ಇವತ್ತಿನ ಮುಖ್ಯಮಂತ್ರಿಗಳು, ಹಣಕಾಸು ಸಚಿವರು ತಗೊಂಡಿದ್ದಾರೆ. ಇವತ್ತು 5 ಕೋಟಿ ಸಹಾಯಧನದಿಂದ ಪ್ರತಿ ದಿವಸ ಹಳ್ಳಿಯ ರೈತರಿಗೆ ಹೋಗ್ತಾ ಇದೆ. ಈ 4 ಕೋಟಿನೂ 1 ರೂಪಾಯಿನೂ ಯೂನಿಯನ್ಗಳು ಇಟ್ಕೊಳ್ದಾಗೆ, ಯಾವುದೇ ಯೂನಿಯನ್ನು KMF 1 ರೂಪಾಯಿನೂ ಇಟ್ಕೊಳ್ದಂಗೆ 4 ರೂಪಾಯಿ ಏನು ಜಾಸ್ತಿ ಮಾಡಿದ್ದೀವಿ, ಆ 4 ರೂಪಾಯಿನೂ 42 ರೂಪಾಯಿ ಏನು ಹಾಲನ್ನು ಇದು ದರನ 44 ರೂಪಾಯಿಗೆ ಮಾಡಿದ 6 ರೂಪಾಯಿಗೆ ಅದು ಸಂಪೂರ್ಣವಾಗಿ ಹಳ್ಳಿನಲ್ಲಿ ರೈತರಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನು ನಿನ್ನೆ ಕ್ಯಾಬಿನೆಟಲ್ಲಿ ತಗೊಂಡಿದ್ದೀವಿ.
ರೇವಣ್ಣನನ್ನ ಮುಂದೆ ಬಿಟ್ಟು ಆಟವಾಡ್ತಾ ಇದ್ದಾರೆ. ನಾನು ನಮ್ಮ ಜಿಲ್ಲೆಗೋಸ್ಕರ ಹೋರಾಟ ಮಾಡ್ತೇನೆ. ಹಾಸನಕ್ಕಾಗಿ ಅವರು ಒದ್ದಾಡ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಅವರಿಗೆ ಬೇಡವೇ ಅಂತ ಕುಮಾರಸ್ವಾಮಿ ವಿರುದ್ಧ ಹರಿಹಾಯ್ದರು.
ಕುಮಾರಸ್ವಾಮಿನೂ ಬೇರೆ ಯಾವುದು ದೇವೇಗೌಡರ ಮಗ, ರೇವಣ್ಣ ಯಾರು ದೇವೇಗೌಡರ ಮಗ. ಈ ಜಿಲ್ಲೆನಲ್ಲಿ 8 ಜನ ಗೆಲ್ಲಿಸಿದಾಗ ಮುಖ್ಯಮಂತ್ರಿ ಆದಾರ ಯಾರು? ಕುಮಾರಸ್ವಾಮಿ. ಇವತ್ತು ಕೇಂದ್ರದ ಮಂತ್ರಿ ಆಗಿರೋರು ಯಾರು? ಈ ಜಿಲ್ಲೆ ಜನರ ಆಶೀರ್ವಾದದಿಂದ ಕುಮಾರಸ್ವಾಮಿಯವರು. ಇವತ್ತು ಅವ್ರ ಅಣ್ಣನಿಗೆ ಅವ್ರು ಹೇಳ್ಬೇಕಾ, ನಾನು ಹೇಳ್ಬೇಕಾ?
ನಾನೆಲ್ಲ ಹೇಳೋದು. ಇವತ್ತು 190, 80ರಿಂದ 100 ಕಿಲೋಮೀಟ್ರು ಹಾಸನದಿಂದ ಆಗುತ್ತೆ. ಬೆಂಗಳೂರು 180 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗೆ ಹೋಗ್ಬೇಕು ನಾವು, ಮಂಡ್ಯ ಬೇಡ ಅಂದ್ರೆ ಏನು ಅರ್ಥ? ಮೈಸೂರನ್ನು ಕೇಳ್ಬೋದಾಯ್ತಲ್ಲ, ನಮ್ಮ ಮೈಸೂರು ಕೊಡಿ, ಮಂಡ್ಯಕ್ಕೆ ಯಾಕೆ ತೊಗೊಂಡೋಗ್ತೀರಾ ವಿಶ್ವವಿದ್ಯಾನಿಲಯ ಅಂತ. ಮೈಸೂರು ಡಿವಿಷನ್ ಹೆಡ್ ಕ್ವಾರ್ಟ್ರು, ಒಂದು ದಿವಸ ರಾಜಧಾನಿಯಾಗಿದ್ದಂಥ ಊರು. ಅಂಥ ಊರಿನಲ್ಲಿ ಸಿದ್ದರಾಮಯ್ಯನವರಾಗಲಿ, ಮಹದೇವಪ್ಪ ಆಗಲಿ, ವೆಂಕಟೇಶಣ್ಣ ಆಗಲಿ, ಅಲ್ಲಿ ಶಾಸಕರಾಗಲಿ, ಮಂಡ್ಯ ರೈತರು, ಮಂಡ್ಯ ನಾವೆಲ್ಲರೂ ಒಂದೇ ಕ್ಲೈಮೆಟಿಕ್ ಝೋನು, ನಮ್ಮ ಮಂಡ್ಯದಲ್ಲಿ ರಿಸರ್ಚ್ ಸ್ಟೇಷನ್ ಇದೆ ಆಗಲಿ ಅನ್ನೋನಾಗ ಇವರು ಅಣ್ಣ ಬೇಡ, ತಮ್ಮ ಸ್ವಾಗತ, ಇದು ಇಬ್ಬಂದಿ ನೀತಿ ಅಂತಾರೆ. ರೀ, ಕುಮಾರಸ್ವಾಮಿ ಹತ್ರ ನಾನು ಕಲಿಬೇಕಾದಿಲ್ಲ, ಗೊತ್ತಾಯ್ತಾ? ರೇವಣ್ಣ ಹತ್ರ ನಾನು ಕಲಿಬೇಕಾದಿಲ್ಲ. ನನ್ನ ಇತಿಹಾಸ ಪಾಪ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇದ್ದವ್ರಿಗೆ ತಿರುಗಿಸಿ ಪರೀಕ್ಷಿ ಹೇಳಿ ಬರ್ತಾರೆ. ನನಗೆ ಗೊತ್ತಿದೆ ರಾಜಕಾರಣ ನಾನು ಹೆಂಗೆ ಮಾಡ್ಕೊಂಬಂದೆ ಅಂತ 94ರಿಂದ. ರಾಜಕಾರಣ ಮುಖ್ಯ ಅಲ್ಲ, ನನ್ನ ಜಿಲ್ಲೆ ಮುಖ್ಯ. ನನಗಿದು ಒಂದೇ ಜಿಲ್ಲೆ. ಅವ್ರಂಗೆ ಈಗ ರಾಮನಗರ ಆಯಿತು, ಇಲ್ಲಿಗೆ ಬಂದರು, ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರೆ, ನಾನು ಎಲ್ಲಿಗೆ ಹೋಗಲಿ? ನಾನು ಈ ಜಿಲ್ಲೆ ಜನರನ್ನು ಋಣನ ತೀರಿಸ್ಬೇಕು, ಈ ಜಿಲ್ಲೆಗೋಸ್ಕರನೇ ನಾನು ಬದುಕಬೇಕು, ಈ ಜಿಲ್ಲೆಗೋಸ್ಕರನೇ ಹೋರಾಟ ಮಾಡ್ಬೇಕು ನಾನು.
ಕೆಎಂ ದೊಡ್ಡಿಯ ಸರ್ಕಾರಿ ಶಾಲೆಯ ಕಟ್ಟಡದ ವಿಚಾರಕ್ಕೆ ಮಾತನಾಡಿ, ಮಾಜಿ ಸಚಿವ ತಮ್ಮಣ್ಣನವರ ಪತ್ನಿ ವಾಪಸ್ ನೀಡುವಂತೆ ಒತ್ತಾಯ ಮಾಡ್ತಿದ್ದಾರೆ. ಜಾಗವನ್ನು ಕೊಡುವ ಮುಂಚೆ ಆಲೋಚನೆ ಮಾಡಬೇಕಿತ್ತು, ಈಗ ವಾಪಸ್ ಕೇಳ್ತಾ ಇರೋದು ಸರಿಯಲ್ಲ ಎಂದರು.
ಸರಿ, ಮೊದಲು ಅವರು ಕೊಟ್ಟಿದ್ದ ತಪ್ಪು, ಅವ್ರು ಏನು ಕೇಳಿಲ್ಲ. ಕೊಟ್ಟ ಮೇಲೆ ಅವರು ಅದಕ್ಕೆ ವಾಪಸ್ ತಗೊಳ್ಳೋದಿದೆಯಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಟ್ಟಿರ್ತಕ್ಕಂಥದ್ದು ಸೂಕ್ತ ಅಲ್ಲ. ಅವರು ಹಿರಿಯ ಶಾಸಕರು, ಇಲ್ಲಿ ಶಾಸಕರಾಗಿ 4 ಬಾರಿ ಕೆಲಸ ಮಾಡಿದ್ದಾರೆ, ಮಂತ್ರಿ ಆಗಿದ್ದಾರೆ. ಬಹುಶಃ ಇದು ಈ ಥರದಲ್ಲೂ ನಾನು ಕೇಳಿಲ್ಲ. ತಮ್ಮಣ್ಣವ್ರು ಹಿರಿಯರಿದ್ರಿಂದ ನಾನೇನು ಅವ್ರಿಗೆ ಹೇಳಲಿಕ್ಕೆ ಹೋಗಲ್ಲ. ಬಟ್ ಒಂದು ಜಾಗನ ಒಂದು ಸಂಸ್ಥೆಗೆ ಕೊಟ್ಟ ಮೇಲೆ ವಾಪಸ್ ಕೇಳ್ತಕ್ಕಂಥ ಸೂಕ್ತ ಅಲ್ಲ.
ಮಂಡ್ಯ ಜಿಲ್ಲೆಯಾದ್ಯಂತ ಯುಗಾದಿ ಹಬ್ಬದ ನೆಪದಲ್ಲಿ ಅಕ್ರಮವಾಗಿ ಜೂಜಾಡಿದರೆ ಕಾನೂನು ಕ್ರಮ ಜರುಗಿಸಲಾಗುತ್ತೆ ಅಂತ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಎಚ್ಚರಿಕೆ ನೀಡಿದರು. ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಯುಗಾದಿ ಹಬ್ಬದ ನೆಪದಲ್ಲಿ ಅಕ್ರಮವಾಗಿ ಯಾರೂ ಜೂಜಾಟ ಆಡಬಾರದು. ಗ್ರಾಮೀಣ ಭಾಗದಲ್ಲಿ ಜೂಜು ಆಡುವುದು ಆಡಿಸುವುದು ಕಂಡುಬಂದರೆ ಮಾಹಿತಿ ನೀಡಿ. ಯಾರು ಅಕ್ರಮವಾಗಿ ಜೂಜು ಆಡುವುದು ಆಡಿಸುವುದು ಕಂಡುಬಂದರೆ ಅಂಥವರ ವಿರುದ್ಧ ಪೊಲೀಸರು ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು.
ಯುಗಾದಿ ಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲೆಯ ಎಲ್ಲ ಸಾರ್ವಜನಿಕರಿಗೆ ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಸಾರ್ವಜನಿಕರು ಇಸ್ಪೀಟ್ ಆಡುವುದನ್ನು ಮಂಡ್ಯ ಜಿಲ್ಲೆಯಾದ್ಯಂತ ನಿಷೇಧ ಮಾಡಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಭಾಳಷ್ಟು ಹಳ್ಳಿ ಜನರು ತಾವು ವರ್ಷಾನುಗಟ್ಟಲೆ ಕಷ್ಟಪಟ್ಟು ದುಡಿದ ಹಣವನ್ನು ಇಸ್ಪೀಟ್ ಆಟದಲ್ಲಿ ತೊಡಗಿ ಸಾಕಷ್ಟು ಹಣವನ್ನು ಕಳೆದುಕೊಳ್ಳುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಹೀಗಾಗಿ ಸಾರ್ವಜನಿಕರಲ್ಲಿ ಕೇಳಿಕೊಳ್ಳುವುದೇನಂತಂದರೆ, ಕೆಲವೊಬ್ಬ ಅಕ್ರಮ ಚಟುವಟಿಕೆಯಲ್ಲಿ ತೊಡಗಿರುವ ವ್ಯಕ್ತಿಗಳು ಈ ಹಬ್ಬವನ್ನು ನೆಪವಾಗಿಟ್ಟುಕೊಂಡು ಸಾರ್ವಜನಿಕರಿಂದ ಅನ್ಯಾಯವಾಗಿ ದುಡ್ಡನ್ನು ಗಳಿಸುವ ಒಂದು ಉದ್ದೇಶದಿಂದ ಜನರನ್ನು ಈ ಒಂದು ಇಸ್ಪೀಟ್ ದಂಧೆಯಲ್ಲಿ ತೊಡಗಿಸ್ತಾ ಇದ್ದಾರೆ. ಅಂಥವ್ರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಲಾಗ್ತದೆ. ಹೀಗಾಗಿ ಮಂಡ್ಯ ಜಿಲ್ಲೆಯ ಜನತೆ ಯಾವುದೇ ಕಾರಣಕ್ಕೂ ಈ ಒಂದು ಇಸ್ಪೀಟ್ ಆಟದಲ್ಲಿ ತೊಡಗಬಾರ್ದು ಮತ್ತು ಈ ಅಕ್ರಮ ಚಟುವಟಿಕೆಯನ್ನು ತಡೆಗಟ್ಟುವಲ್ಲಿ ಪೊಲೀಸ್ ಇಲಾಖೆ ಜೊತೆಗೆ ಸಹಕರಿಸಬೇಕಂತ ಹೇಳಿ ಕೇಳ್ಕೊಳ್ತೀನಿ. ಅದೇ ರೀತಿ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಅನೇಕರು ಹೋಟೆಲುಗಳಲ್ಲಿ, ಲಾಡ್ಜ್ಗಳಲ್ಲಿ ರೂಮ್ಗಳನ್ನು ಬುಕ್ ಮಾಡಿಕೊಂಡು ಅಲ್ಲೇ ತಾವು ಗುಂಪು ಕಟ್ಟಿಕೊಂಡು ಇಸ್ಪೀಟ್ ಆಡುವುದು ಸಹಿತ ನಮಗೆ ಮಾಹಿತಿ ಬಂದಿದೆ. ಹೀಗಾಗಿ ಮಾಲೀಕರಲ್ಲಿ, ಹೋಟೆಲ್ ಒಂದು ಮಾಲೀಕರಲ್ಲಿ ಮತ್ತು ಹೋಟೆಲ್ ನಡೆಸೋರಲ್ಲಿ ಕೇಳಿಕೊಳ್ಳೋದೇನಂತಂತಂದರೆ, ನೀವು ಇಂಥ ಯಾರು ಚಟುವಟಿಕೆಯಲ್ಲಿ ಭಾಗಿಯಾಗ್ತಾರೆ ಅಂಥವರಿಗೆ ಯಾವುದೇ ಕಾರಣಕ್ಕೂ ತಮ್ಮ ರೂಮನ್ನು ಕೊಡಬಾರ್ದು ಮತ್ತು ಏನಾದರೂ ಆ ಥರ ಕಂಡು ಬಂದಲ್ಲಿ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಡಬೇಕು. ಯಾರಾದರೂ ಇಂಥ ಚಟುವಟಿಕೆಗಳಿಗೆ ಅವಕಾಶ ನೀಡಿದಲ್ಲಿ ಅಂಥ ಹೋಟೆಲ್ ಮಾಲೀಕರ ವಿರುದ್ಧ, ಕ್ಲಬ್ಗಳ ಮಾಲೀಕರ ವಿರುದ್ಧ ಸೂಕ್ತ ಕಠಿಣ ಕ್ರಮವನ್ನು ಜರುಗಿಸಲಾಗುವುದು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಾರಾಯಣ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬಸ್ಥರಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸಂಘದ ಆವರಣದಲ್ಲಿ ಜರುಗಿತು. ಶಿಬಿರಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ಗಿಡಕ್ಕೆ ನೀರೆರೆಯೋದ್ರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಈ ಹಿಂದೆ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಆದಿಚುಂಚನಗಿರಿ ಮಠದಿಂದ ಆರೋಗ್ಯ ವಿಮೆಯನ್ನ ಒದಗಿಸಿದ್ರು. ಆದರೆ ಕಾಲಾಂತರದಲ್ಲಿ ಮುಂದುವರಿಸಲಾಗಲಿಲ್ಲ. ನಮ್ಮ ಸಂಘದ ಹಲವು ವರ್ಷದ ಹೋರಾಟದ ಫಲವಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ ಅವರು ಪತ್ರಕರ್ತರ ಮೇಲೆ ಇಟ್ಟಿರುವ ಕಾಳಜಿಯಿಂದಾಗಿ ಪತ್ರಕರ್ತರು ಹಾಗೂ ಪತ್ರಕರ್ತರ ಕುಟುಂಬಸ್ಥರಿಗೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿಗೆ ಈ ಬಾರಿಯ ಬಜೆಟ್ನಲ್ಲಿ 5 ಲಕ್ಷ ರೂಪಾಯಿಗಳ ನಗದು ರಹಿತ ಚಿಕಿತ್ಸೆ ಯೋಜನೆ ಜಾರಿಯಾಗಿದೆ ಎಂದರು.
ಹಿಂದೆ ಬಾಲಗಂಗಾಧರ ಸ್ವಾಮೀಜಿಯವರು ಇದ್ದಂಥ ಸಂದರ್ಭದಲ್ಲಿ ಚುಂಚನಗಿರಿ ಮಠದಿಂದ ಪತ್ರಕರ್ತರಿಗೆ ಆರೋಗ್ಯ ವಿಮೆಯನ್ನು ಕೂಡ ಒದಗಿಸಿದ್ರು. ನನ್ನ ಕಾಲಾನಂತರದಲ್ಲಿ ಅದೆಲ್ಲ ಆ ಸೌಲಭ್ಯ ಮುಂದುವರಿಸಲಿಕ್ಕಾಗಿಲ್ಲ. ಈ ಬಾರಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಅಂತೇಳಿ ಒಂದು ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಪಡೆಯುವಂಥ ಈ ಮೊದಲ ಹಂತದಲ್ಲಿ ಅಕ್ರಿಡೇಟೆಡ್ ಜರ್ನಲಿಸ್ಟ್ಗಳಿಗೆ, ಏನು ರಾಜ್ಯದಲ್ಲಿ 2,500 ಇದ್ದಾರೆ ಅಕ್ರಿಡೇಟೆಡ್ ಜರ್ನಲಿಸ್ಟ್ಗಳು, ಅವರಿಗೆ ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಸೌಲಭ್ಯವನ್ನು 5 ಲಕ್ಷ ರೂಪಾಯಿವರೆಗೆ ಸಿಗೋ ರೀತಿಯಲ್ಲಿ ಒಂದು ಯೋಜನೆಯನ್ನು ಮೊನ್ನೆ ಬಡ್ಜೆಟ್ನಲ್ಲಿ ಪ್ರಕಟ ಮಾಡಿದ್ದಾರೆ. ಅದಕ್ಕೂ ಮುಂಚಿನ ವರ್ಷ 10 ಕೋಟಿ ಅನುದಾನನ ಘೋಷಣೆ ಮಾಡಿ ಬಿಡುಗಡೆ ಮಾಡಿದರು, ಅದು ಬಳಕೆ ಆಗಿರಲಿಲ್ಲ. ಬಟ್ ಈ ಬಾರಿ ಪತ್ರಕರ್ತರು ಮತ್ತು ಕುಟುಂಬದವರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ನಮ್ಮ ಸಂಘದ ಹೋರಾಟದ ಪರವಾಗಿ KV Prabhakar ಅವರ ಒಂದು ಏನು ನಮ್ಮ ಪತ್ರಕರ್ತರ ಬಗ್ಗೆ ಇಟ್ಕೊಂಡಂಥ ಕಾಳಜಿ ಮತ್ತು ಬದ್ಧತೆಯ ಒಂದು ದ್ಯೋತಕವಾಗಿ ಒಂದು ಯೋಜನೆ ಬಂದಿದೆ. ಶಿವಾನಂದ ತಗಡೂರವರ ನೇತೃತ್ವದಲ್ಲಿ ನಮ್ಮ ಸಂಘಟನೆ ನಿರಂತರವಾಗಿ ಈ ವಿಚಾರದಲ್ಲಿ ಹೋರಾಟವನ್ನು ನಡೆಸಿತ್ತು, ಜಾರಿಯಾಗಿದೆ. ಪತ್ರಕರ್ತರ ಒಂದು ಸಂಕಷ್ಟಕ್ಕೆ ಸ್ಪಂದಿಸುವಂಥ ಈ ಒಂದು ಯೋಜನೆಯನ್ನು ಮೊದಲ ಹಂತದಲ್ಲಿ ಮಾನ್ಯತೆ ಪಡೆದ ಪತ್ರಕರ್ತರಿಗಷ್ಟೇ ದೊರಕಿಸಿದ್ದಾರೆ. ಅದನ್ನು ಮುಂದೆ ವಿಸ್ತರಣೆ ಮಾಡಬೇಕು ಅಂತೇಳಿ ಕೂಡ ಈಗಾಗಲೇ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೀವಿ.
ಮತ್ತೋರ್ವ ಕಾರ್ಯದರ್ಶಿ ಸೋಮಶೇಖರ ಕೆರಗೋಡು ಮಾತನಾಡಿ, ಪತ್ರಕರ್ತರು ಶ್ರೀಮಂತ ಕುಟುಂಬದಿಂದ ಬಂದವರಲ್ಲ, ಹೀಗಾಗಿ ಆರೋಗ್ಯ ತಪಾಸಣೆ ಶಿಬಿರಗಳ ಸೌಲಭ್ಯಗಳನ್ನು ಬಳಸಿಕೊಳ್ಬೇಕು, ಆರೋಗ್ಯ ವಿಮೆ ಮಾಡಿಸಿಕೊಳ್ಬೇಕು ಮತ್ತು ಸಕಾಲಕ್ಕೆ ತಮ್ಮ ಆರೋಗ್ಯವನ್ನು ಪರೀಕ್ಷೆ ಮಾಡಿಸಿಕೊಳ್ಬೇಕು ಅಂತ ಸಲಹೆ ನೀಡಿದರು.
ಈ ಇನ್ಸೂರೆನ್ಸನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕೆ ಅಂತಂದರೆ ನಾವು ಯಾರು ಆಗರ್ಭ ಶ್ರೀಮಂತರ ಕುಟುಂಬದಿಂದ ಬಂದಂಥರಲ್ಲ, ನಮ್ಮ ನಮ್ಮ ಪ್ರತಿಭೆ ಮೇಲೆ ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ನಾವು. ಹಂಗಾಗಿ ಈ ಬರುವ ಸೌಲಭ್ಯಗಳನ್ನು ನಾವು ಉಪಯೋಗಿಸ್ಕೊಂಡು ಇನ್ಸೂರೆನ್ಸು ಮತ್ತು ಇಂಥ ಹೆಲ್ತ್ ಕ್ಯಾಂಪನ್ನು ಮಾಡಿಸ್ಕೊಂಡು ತಮ್ಮ ಆರೋಗ್ಯಗಳನ್ನ ಸಕಾಲಕ್ಕೆ ಅದನ್ನು ಅಲ್ಲಲ್ಲೇ ಟೆಸ್ಟ್ ಮಾಡಿಸ್ಕೊಂಡು ಇರೋದು ಉತ್ತಮ. ಈ ಸಂಬಂಧವಾಗಿ ನಾನು ನಾರಾಯಣ ಹೃದಯಾಲಯದಲ್ಲಿ ನಾನು ಪ್ರತಿ ವರ್ಷ ಹೋಗ್ತಿದ್ದೆ. ನಾನು ಪ್ರತಿ ವರ್ಷ ಹೋಗಿ ಅಲ್ಲೊಂದು ಪ್ಯಾಕೇಜ್ ಮಾಡೋರು, 2,500 3,000 ಇತ್ತು ಅವಾಗ. ನಾವು ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿಸ್ಕೊಂಡು ಅಲ್ಲೇ ತಿಂಡಿ ಕೊಡೋರು, ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಬರ್ತಿದ್ದು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದಲ್ಲಿ ಮಾದರಿ ಸಂಘವಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಂಘದ ಸದಸ್ಯರಿಗೆ ಅನಾರೋಗ್ಯದ ಸಂದರ್ಭದಲ್ಲಿ ಲಕ್ಷಾಂತರ ರೂಪಾಯಿಗಳ ಸಹಾಯ ಹಸ್ತ ನೀಡುತ್ತಾ ಬಂದಿದೆ ಹಾಗೂ ಅಪಘಾತ ವಿಮೆ ಮಾಡಿಸಲಾಗಿದೆ ಎಂದರು. ಸದಾ ಒತ್ತಡದಲ್ಲಿ ಕೆಲಸ ನಿರ್ವಹಿಸುವ ಪತ್ರಕರ್ತರು ತಮ್ಮ ಆರೋಗ್ಯದಲ್ಲಿ ಕಾಳಜಿ ವಹಿಸುವುದಿಲ್ಲ. ಹೀಗಾಗಿ ಪತ್ರಕರ್ತರಿಗೆ ಅನುಕೂಲವಾಗಲಿ ಎಂಬ ನಿಟ್ಟಿನಲ್ಲಿ ಸಂಘದ ವತಿಯಿಂದ ಆರೋಗ್ಯ ಶಿಬಿರ ಏರ್ಪಡಿಸಲಾಗಿದೆ ಎಂದು ಹೇಳಿದರು.
ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯದಲ್ಲಿ ಒಂದು ಮಾದರಿ ಸಂಘವಾಗಿದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಂಘದ ಸದಸ್ಯರುಗಳಿಗೆ ಸಾಕಷ್ಟು ಸಹಾಯ ನೀಡ್ತಾ ನಮ್ಮ ಜಿಲ್ಲಾ ಸಂಘ ಬಂದಿದೆ. ಹಲವಾರು ವರ್ಷಗಳಿಂದ ಲಕ್ಷಾಂತರ ರೂಪಾಯಿ ರುಗಳನ್ನು ಏನು ನಮ್ಮ ಪತ್ರಕರ್ತರಿದ್ದಾರೆ, ಅನಾರೋಗ್ಯ ಸಮಸ್ಯೆ ಆದಾಗ ಸಂಘದ ವತಿಯಿಂದ ಸಹಾಯ ನೀಡ್ತಾ ಬಂದಿದೆ. ಹಾಗೆ ಎಲ್ಲ ಸದಸ್ಯರಿಗೂ ಕೂಡ ಅಪಘಾತ ವಿಮೆನೂ ಕೂಡ ಮಾಡಿಸಲಾಗಿದೆ. ಪತ್ರಕರ್ತರು ಸದಾ ಒತ್ತಡದಿಂದಿರುವ ಕಾರಣ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲ್ಲ. ಹೀಗಾಗಿ ಸಂಘದ ವತಿಯಿಂದ ಪತ್ರಕರ್ತರಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿರ್ತಕ್ಕಂತಹ ಸುಮಾರು 300ಕ್ಕೂ ಹೆಚ್ಚು ಪತ್ರಕರ್ತರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಆರೋಗ್ಯ ಶಿಬಿರವನ್ನು ಸಂಘದ ವತಿಯಿಂದ ಮಾಡಿದ್ದೀವಿ.
ಈ ಶಿಬಿರದ ಸದುಪಯೋಗವನ್ನು ಎಲ್ಲ ಜಿಲ್ಲೆಯ ಪತ್ರಕರ್ತರು ಮತ್ತು ಕುಟುಂಬದವರು ಸದ್ಬಳಕೆ ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ.
ನಾರಾಯಣ ಆಸ್ಪತ್ರೆ ವೈದ್ಯರಾದ ಪೂರ್ಣಿಮಾ ಮಾತನಾಡಿ, ಅವರವರ ಆರೋಗ್ಯಕ್ಕೆ ಅವರೇ ಹೊಣೆ. ಆರೋಗ್ಯವಾಗಿದ್ದರೆ ಸುಖವಾಗಿ ಬಾಳಬಹುದು. ರೋಗದ ಲಕ್ಷಣ ಕಾಣುವ ಮುನ್ನವೇ ಆಗಾಗ್ಗೆ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ವೈದ್ಯರು ನೀಡುವ ಸಲಹೆ ಪಾಲಿಸಬೇಕು. ಆರೋಗ್ಯ ಶಿಬಿರಗಳಿಂದ ಸಾಕಷ್ಟು ಅನುಕೂಲವಾಗುತ್ತೆ ಎಂದು ತಿಳಿಸಿದರು.
ಅಂದರೆ ಅವರವರ ಆರೋಗ್ಯಕ್ಕೆ ಅವರೇ ಹೊಣೆ. ಮುಂಚೆ ಹೇಗೆ ಈ ಆರೋಗ್ಯ ಶಿಬಿರದಲ್ಲಿ ಮೇಯ್ನು ನಾವು ಏನಕ್ಕೆ ನಡೆಸ್ತೀವಿ ಅಂದರೆ, ಎಷ್ಟೊಂದು ಜನ ಆಸ್ಪತ್ರೆಗೆ ಹೋಗೋಕ್ಕೆ ಹೆದರ್ಕೋತಾರೆ. ಅಯ್ಯೋ ಹೋದರೆ ಅದಿದೆ, ಈ ಕಾಯಿಲೆ ಇದೆ ಅಂತ ಹೇಳ್ಬಿಡ್ತಾರೆ, ಹೆದರ್ಸ್ತಾರೆ. ಮತ್ತು ರೆಗ್ಯುಲರಾಗಿ ನಾವು ಮೆಡಿಕೇಷನ್ ತೊಗೋಬೇಕಾಗತ್ತೆ, ಲೈಫ್ ಲಾಂಗ್ ತೊಗೋಬೇಕಾಗತ್ತೆ, ತೊಗೊಳ್ಳಿಲ್ಲ ಅಂದರೆ ಪ್ರಾಬ್ಲಮ್ಸ್ ಇರುತ್ತೆ, ಇನ್ನೇನಾದರೂ ಅಡಿಷ್ನಲ್ ಪ್ರಾಬ್ಲಮ್ಸ್ ಹೇಳ್ತಾರೆ ಅಂತ ಹೆದರ್ಕೊಂಡು ಎಷ್ಟೊಂದು ಜನ ಆಸ್ಪತ್ರೆಗೆ ಹೋಗೋದೇ ಇಲ್ಲ. ಅಂಥವ್ರನ್ನ ನಾವು ಇಂಥ ಕ್ಯಾಂಪ್ಗಳಲ್ಲಿ ಕಂಡುಹಿಡಿದು ಅವರಿಗೆ ಮೊದಲೇ ಹೇಗೆ ಅದನ್ನು ಮುಂಚಿತವಾಗಿಯೇ ಕಂಡುಹಿಡ್ಕೊಂಡು ಅವರಿಗೆ ಹೇಗೆ ಟ್ರೀಟ್ಮೆಂಟ್ಗಳನ್ನ ತೊಗೋಬೇಕು ಮತ್ತು ಅದರಿಂದ ಉಪಯೋಗಗಳು, ತೊಂದರೆಗಳು ಎಲ್ಲನೂ ನಾವು ಅವರಿಗೆ ಅರ್ಥ ಮಾಡಿಸ್ತೀವಿ. ಮೇಯ್ನಾಗಿ ಇತ್ತೀಚಿನ ದಿನಗಳಲ್ಲಿ ನೋಡ್ತಿರೋ ಹಾಗೆ ಶುಗರು, BP, ಹೃದಯ ಸಂಬಂಧಿತ ಕಾಯಿಲೆಗಳು ತುಂಬ ಜಾಸ್ತಿ ಆಗಿದೆ. ಶುಗರ್ ಈಗ ಜಾಸ್ತಿ, ಹೈ ಶುಗರ್ ಲೆವೆಲು ಮತ್ತು BP ಎಲ್ಲ ಜಾಸ್ತಿ ಆದರೆ ಹೃದಯ ಸಂಬಂಧಿತ ಕಾಯಿಲೆಗಳು, ಸ್ಟ್ರೋಕ್ ತೊಂದರೆಗಳು ಇದು ತುಂಬ ಕಾಮನ್ ಆಗೋಗಿದೆ.
ನಂತರ ರಕ್ತದೊತ್ತಡ, ಮಧುಮೇಹ, ಮೂಳೆ ಸಾಂದ್ರತೆ, ಕಣ್ಣಿನ ತಪಾಸಣೆ, ಇಸಿಜಿ, ಇಕೋ ಹಾಗೂ ಸಾಮಾನ್ಯ ಪರೀಕ್ಷೆ ನಡೆಸಲಾಯಿತು. 100ಕ್ಕೂ ಹೆಚ್ಚು ಪತ್ರಕರ್ತರು ಆರೋಗ್ಯ ತಪಾಸಣೆಗೆ ಒಳಗಾದರು. ಕಾರ್ಯಕ್ರಮದಲ್ಲಿ ಪ್ರಧಾನ ಕಾರ್ಯದರ್ಶಿ ಆನಂದ್, ಖಜಾಂಚಿ ನಂಜುಂಡಸ್ವಾಮಿ, ದಂತವೈದ್ಯರಾದ ಡಾಕ್ಟರ್ ಅರುಂಧತಿ ಹಾಜರಿದ್ದರು. ಸಂವಿಧಾನ ಬದಲಾವಣೆ ಬಗ್ಗೆ ಡಿಕೆಶಿ ಹೇಳಿಕೆ ಹಾಗೂ ಛತ್ರಿ ಹೇಳಿಕೆ ಹಿನ್ನೆಲೆ ಮಂಡ್ಯದಲ್ಲಿ ಡಿಸಿಎಂ ಡಿಕೆಶಿ ವಿರುದ್ಧ ಜೆಡಿಎಸ್ ಪರಿಶಿಷ್ಟ ಜಾತಿ ವಿಭಾಗದಿಂದ ಡಿಸಿ ಕಚೇರಿಯ ಮುಂಭಾಗದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರ ಹಾಗೂ ಡಿಸಿಎಂ ಡಿಕೆಶಿ ವಿರುದ್ಧ ಸಂವಿಧಾನ ಪೀಠಿಕೆ ಹಾಗೂ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಬೇಕೇ ಬೇಕು. ಡಿಕೆ ಶಿವಕುಮಾರ್ ಅವರನ್ನ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ ಅವರನ್ನ, ಅಂಬೇಡ್ಕರ್ ವಿರೋಧಿ ಸಂವಿಧಾನ.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಡಿಕೆ ಶಿವಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಹೋರಾಟ ಏತಕ್ಕಾಗಿ ಹೋರಾಟ?
ಡಿಎಸ್ಎಸ್ಪಿ ಘಟಕದ ಜಿಲ್ಲಾಧ್ಯಕ್ಷ ಜಯರಾಮ್ ಮಾತನಾಡಿ, ಎಸ್ಸಿ ಎಸ್ಟಿ ಹಣ ದುರುಪಯೋಗ ಮಾಡಿಕೊಂಡು ದಲಿತರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ. ಸಂವಿಧಾನದ ಬಗ್ಗೆ ಮಾತನಾಡಿರುವ ಡಿಕೆಶಿ ತಕ್ಷಣವೇ ರಾಜೀನಾಮೆ ನೀಡಬೇಕು. ಮಂಡ್ಯ ಜನರ ಛತ್ರಿ ಹೇಳಿಕೆಗೆ ಕ್ಷಮೆಯಾಚನೆ ಮಾಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು.
ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹಿಂದೆ ಮಾಧ್ಯಮದ ಮುಖಾಂತರ ಮುಂದೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ಹೇಳಿರ್ತಕ್ಕಂಥ ವಿಚಾರವಾಗಿ ಮಂಡ್ಯ ಜಿಲ್ಲಾ ಜನತಾದಳ ಜಾತ್ಯತೀತ ಪಕ್ಷವು ಪರಿಶಿಷ್ಟ ಜಾತಿ ವಿಭಾಗ, ಹಿಂದುಳಿದವರ ವಿಭಾಗ ಎಲ್ಲ ಸೇರಿ ಈ ದಿನ ನಾವು ಆ ಮಾತನ್ನು ಉಗ್ರವಾಗಿ ಖಂಡಿಸ್ತೇವೆ ಅಂತ ಹೇಳ್ತಾ, ರಾಜ್ಯ ಸರ್ಕಾರ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ದಲಿತರ ಮತ ಬ್ಯಾಂಕ್ ಪಡೆಯುವುದರ ಮುಖಾಂತರ ನಾವು ರಾಜ್ಯವನ್ನು ದಲಿತರಿಗೆ ಕೊಡುಗೆಯಾಗಿ ನೀಡ್ತೀವಿ, ಮುಂದೆ ಸಂವಿಧಾನದಲ್ಲಿ ಇರ್ತಕ್ಕಂಥ ಆದೇಶಗಳನ್ನು ಪಾಲನೆ ಮಾಡ್ತೀವಿ ಅಂತ ಹೇಳಿ ಇಂದು ಆ ಸಂವಿಧಾನನ ಆದೇಶವನ್ನೇ ತಿರ್ಚಕ್ಕೆ ಹೊರಟಿರ್ತಕ್ಕಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರೇ, ನೀವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರವನ್ನು ಪಡೀಲಿಕ್ಕೆ ಆಗುವುದಿಲ್ಲ ಅಂತ ಈ ಮುಖಾಂತರ ಮಂಡ್ಯ ಜಿಲ್ಲೆಯಿಂದ ಸಂದೇಶವನ್ನು ಸಾರ್ತೇನೆ. ಯಾಕ್ರಿ ದಲಿತ ಮುಖಂಡ್ರೆ, ನಿಮ್ಗೆ ಇನ್ನೂ ದಬಳದಲ್ಲಿ ಚುಚ್ತಾ ಇದ್ರು ನಿಮ್ಗೆ ಅರಿವಾಗ್ತಾ ಇಲ್ವೇ? ರಾಜ್ಯದ ದಲಿತ ಮುಖಂಡರು, ದಲಿತ ಸಚಿವರೇ, ದಲಿತ ಶಾಸಕರೇ ಎಲ್ಲಿದ್ದೀರಿ? ಎದ್ದೇಳಿ, ಈ ಸಂವಿಧಾನದ ವಿರುದ್ಧ ನೀವು ಮಾತಾಡಲೇಬೇಕು. ಮಾತಾಡಲಿಲ್ಲ ಅಂದ್ರೆ ಮುಂದೆ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ದಲಿತ ಸಮುದಾಯ ಏನು ನಿರ್ಣಯ ಮಾಡ್ತದೆ ಅಂತ ನಮ್ಮ ನೆಚ್ಚಿನ ನಾಯಕರು ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಜನ ತೀರ್ಮಾನ ಮಾಡ್ತಾರೆ ಮುಂದೆ ಚುನಾವಣೆಯಲ್ಲಿ ಅಂತ ಹೇಳಿದ್ದಾರೆ. ಅದೇ ಸತ್ಯವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ತೋರಿಸ್ತಾರೆ ನಿಮಗೆ ಅಂತ ಹೇಳ್ತಾ, ನೀವು ಕೂಡಲೇ ರಾಜೀನಾಮೆ ಕೊಡಬೇಕು.
ಇದೇ ಸಂದರ್ಭದಲ್ಲಿ ಡಿಸಿ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಕೆ ಮಾಡಿದರು. ಪ್ರತಿಭಟನೆಯಲ್ಲಿ ನಗರಸಭೆ ಅಧ್ಯಕ್ಷ ನಾಗೇಶ್, ಸುರೇಶ್, ಮಳವಳ್ಳಿ ತಾಲೂಕು ಅಧ್ಯಕ್ಷ ಕಾಂತರಾಜು, ಶಂಕರ್, ವೇಣುಗೋಪಾಲ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ಜನವರಿ 25ರಂದು ನಡೆದಿದ್ದ ಪಿಎಲ್ಡಿ ಬ್ಯಾಂಕ್ ಚುನಾವಣೆ ಫಲಿತಾಂಶ ಅರ್ಹ ಮತ್ತು ಅನರ್ಹ ಮತದಾರರು ಎಂಬ ಗೊಂದಲದಿಂದ ಅಭ್ಯರ್ಥಿಗಳು ಹೈಕೋರ್ಟ್ ಮೊರೆ ಹೋಗಿದ್ದರ ಹಿನ್ನೆಲೆ ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಇಂದು ಮತ ಎಣಿಕೆ ನಡೆಯಿತು. ಚುನಾವಣೆ ನಡೆದಿದ್ದ 7 ಸ್ಥಾನಗಳ ಮತ ಎಣಿಕೆ ಹೈಕೋರ್ಟ್ ನಿರ್ದೇಶನದಂತೆ ನಡೆದಿದ್ದು, 2 ಸ್ಥಾನಗಳಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಜಯಗಳಿಸಿದರೆ 5 ಸ್ಥಾನಗಳಲ್ಲಿ ಜೆಡಿಎಸ್ ಬೆಂಬಲಿಗರು ಜಯಗಳಿಸಿದ್ದಾರೆ. ಎರಡನೇ ಕ್ಷೇತ್ರ ಕೊತ್ತತ್ತಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರದಿಂದ ಉರ್ಮಾ ಕಸಲ್ಗೆರೆ ಮರಿಗೌಡ, ಮೂರನೇ ಕ್ಷೇತ್ರ ತಗ್ಗಳ್ಳಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರದಿಂದ ಟಿಬಿ ಶಿವಲಿಂಗೇಗೌಡ, ಆರನೇ ಕ್ಷೇತ್ರ ಹಲ್ಲೇಗೆರೆ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರದಿಂದ ಸಿಎ ಅರವಿಂದ್, ಏಳನೇ ಕ್ಷೇತ್ರ ಶಿವಳ್ಳಿ ಸಾಲಗಾರರ ಸಾಮಾನ್ಯ ಮತಕ್ಷೇತ್ರದಿಂದ ಶ್ರೇಯಸ್ ವೈಗೌಡ, 8ನೇ ಕ್ಷೇತ್ರ ತಾಲೂಕಿನಾದ್ಯಂತ ಸಾಲ ಪಡೆಯದವರ ಸಾಮಾನ್ಯ ಮತಕ್ಷೇತ್ರದಿಂದ ಬೇಲೂರು ಸೋಮಶೇಖರ್, 11ನೇ ಕ್ಷೇತ್ರ ಮುತ್ತೇಕೆರೆ ಸಾಲಗಾರರ ಪರಿಶಿಷ್ಟ ಜಾತಿ ಮೀಸಲು ಮತಕ್ಷೇತ್ರದಿಂದ ಜವರಯ್ಯ, 14ನೇ ಕ್ಷೇತ್ರ ಕೆರಗೋಡು ಸಾಲಗಾರರ ಮಹಿಳಾ ಮೀಸಲು ಮತಕ್ಷೇತ್ರದಿಂದ ಎಸ್ ಶಿಲ್ಪಾ ರಘುನಂದನ್ ಚುನಾಯಿತರಾಗಿದ್ದಾರೆಂದು ಚುನಾವಣಾಧಿಕಾರಿ ಎಂಎಸ್ ವೀಣಾ ಘೋಷಣೆ ಮಾಡಿದರು.
ಜನವರಿ 25ನೇ ತಾರೀಕು ಚುನಾವಣೆ ಆಗಿತ್ತು. ಕೋರ್ಟಲ್ಲಿ ಇದ್ದಿದ್ದರಿಂದ ಕೋರ್ಟ್ ತೆರವುಗೊಳಿಸಿದ ಮೇಲೆ, ತೆರವಾಜ್ಞೆ ತಡೆಗೊಳಿಸಿದ ಮೇಲೆ ಇವತ್ತು ಮತಗಳ ಎಣಿಕೆ ಆಯಿತು. ಮತದಾರರ ಪ್ರಭುಗಳು ಆಡಳಿತ ಮಂಡಳಿಯಲ್ಲಿ ಹಿಂದೆ ಏನು ನಮ್ಮ ಆಡಳಿತ ಮಂಡಳಿ ನಮ್ಮ ತಂಡ ಕೆಲಸ ಮಾಡಿತ್ತು, ನಮ್ಮ ಕೆಲಸವನ್ನು ಮೆಚ್ಚಿ ಮತ್ತೆ ನಮ್ಮ ಆಡಳಿತ ಮಂಡಳಿಗೆ ಅತಿ ಹೆಚ್ಚು ಮತಗಳನ್ನ ಕೊಟ್ಟು ಅತಿ ಹೆಚ್ಚು ಸ್ಥಾನಗಳು ಕೊಟ್ಟು ಆಶೀರ್ವಾದ ಮಾಡಿದ್ದಾರೆ. ಈಗಾಗಲೇ ನಮ್ಮ ಚುನಾವಣೆ ವಿಚಾರವಾಗಿ ನಮ್ಮ ಮಂಡ್ಯ ಶಾಸಕರಂತ ರವಿಕುಮಾರ್ ಅವರು ನಮ್ಮ ಮುಂಬೈ ಶಿವಪ್ಪ ಅವರಿಗೆ ಸೂಚನೆ ಕೊಟ್ಟು ನಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸ್ಬೇಕು ಅಂತೇಳಿ ಸಲಹೆ ಕೊಟ್ಟಿದ್ರು. ಅದರಂತೆ ನಾವು ಎಲ್ಲರನ್ನೂ ಗೆಲ್ಸ್ಕೊಂಡು ಹೋಗ್ಬೇಕು, ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟೆ. ಕೆಲವೊಂದು ರಾಜಕಾರಣ ನಡೀತು, ನಮ್ಮನ್ನು ಷಡ್ಯಂತ್ರ ಮಾಡಿದ್ರು. ಆದ್ರೂ ಕೂಡ ಭಗವಂತ ಮತ್ತು ನಾನು ನಂಬಿದಂಥ ಮತದಾರ ಪ್ರಭುಗಳು, ಸರ್ವ ಸದಸ್ಯರು, ಅತಿ ಹೆಚ್ಚು ನಾನು ನಂಬಿದ್ದು ಮತದಾರರು ಪಕ್ಷಾತೀತವಾಗಿ ನನಗೆ ಕೈ ಜೋಡಿಸಿದ್ದಾರೆ. ಯಾವುದೇ ಷಡ್ಯಂತ್ರ ಮಾಡಿದ್ರು ಮತದಾರರು ನನ್ನ ಕೈ ಬಿಟ್ಟಿಲ್ಲ, ನನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಸಿದ್ದಾರೆ. ಮತದಾರರಿಗೆ ನಾನು ಕೃತಜ್ಞತೆಗಳನ್ನ.
ನಮಗೆಲ್ಲ ಗೊತ್ತಿರುವ ಹಾಗೆ 2025ರಿಂದ ಈ 30ನೇ ಸಾಲಿನ ನಮ್ಮ PLD ಬ್ಯಾಂಕ್ಗೆ, ಮಂಡ್ಯ ತಾಲೂಕಿನ PLD ಬ್ಯಾಂಕ್ಗೆ ನಡೆದ ಚುನಾವಣೆಯಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ 25 ಜನವರಿಯಲ್ಲಿ ಚುನಾವಣೆಯಾಗಿತ್ತು. ಕಾರಣಾಂತರದಿಂದ ಕೋರ್ಟ್ನ ತಡೆಯಾಜ್ಞೆಯಿಂದ ಇವತ್ತು ಮತ ಎಣಿಕೆ ಆಯಿತು. ಮತ ಎಣಿಕೆಯಲ್ಲಿ 7 ಕ್ಷೇತ್ರಕ್ಕೆ ಚುನಾವಣೆಯಲ್ಲಿ ಇವತ್ತು ಮತ ಎಣಿಕೆ ನಡೀತು. ಅದರಲ್ಲಿ ನಮ್ಮ NDA ಪಕ್ಷದ ಅಭ್ಯರ್ಥಿಗಳು 7ರಲ್ಲಿ 5 ಜನ ಜಯಶೀಲರಾಗಿದ್ದಾರೆ. ಈ 5 ಜನ ಜಯಶೀಲರಾಗಲು ಕಾರಣಕರ್ತರಾದಂಥ ನಮ್ಮ NDA ಪಾರ್ಟಿಯ ಎಲ್ಲ ನನ್ನ ನೆಚ್ಚಿನ ನಾಯಕರು ಮತ್ತು ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಧನ್ಯವಾದ ಅರ್ಪಿಸ್ತೀವಿ. ನಾವುಗಳು ಮುಂದಿನ ದಿನಗಳಲ್ಲಿ ನಮ್ಮ NDA ಪಕ್ಷ ಬೋರ್ಡ್ ಹಿಡಿಯುವಂಥ ಸಾಧ್ಯತೆ ಇದೆ. ಅಂಥ ಸಂದರ್ಭದಲ್ಲಿ ನಾವು ಹೆಚ್ಚು ನಮ್ಮ ರೈತರಿಗೆ, ನಮ್ಮ ರೈತಾಪಿ ವರ್ಗದವರಿಗೆ ನಾವು ಹೆಚ್ಚು ಹೆಚ್ಚು ಅನುದಾನಗಳು ಕೊಡುವುದರ ಮುಖಾಂತರ ಅವರ ಕಷ್ಟಕ್ಕೆ ನಾವು ನಮ್ಮ ಬೋರ್ಡ್ ಆಗುತ್ತೆ ಅಂತ ಹೇಳ್ತಾ ನನ್ನ ಮೂಲಕ ಭರವಸೆ ನಾನು ಕೊಡ್ತೀನಿ.
ಮೊದಲನೇದಾಗಿ ನಾನು ಎಲ್ಲ ಕ್ಷೇತ್ರದ ಜನತೆ ಓಟಿನ ಪರವಾಗಿ ಧನ್ಯವಾದಗಳು. ಹಾಗೂ ನಾನು ಎಲ್ಲ ಕ್ಷೇತ್ರದ JDS ಮುಖಂಡರು ಹಾಗೂ BJP ಮುಖಂಡರು ಎಲ್ರಿಗೂ ಧನ್ಯವಾದಗಳು. ಮೊದಲನೇದಾಗಿ ರಾಮಚಂದ್ರಣ್ಣವರು ಹಾಗೂ ನಮ್ಮ CS ಪುಟ್ಟರಾಜಣ್ಣವರು ಎಲ್ಲರೂ ಬೆಂಬಲಿತವಾಗಿ ಎಲ್ಲ ನಿಂತು ನಮಗೆ ಸಪೋರ್ಟ್ ಮಾಡಿದರು. ಆ ಕ್ಷೇತ್ರದ ಜನ ಅದರಂತೆ ನಮಗೆಲ್ಲ ಉತ್ತಮವಾಗಿ ಮತ ನೀಡಿ ನನ್ನ ಗೆಲ್ಲಿಸಿದ್ದಾರೆ. ಕ್ಷೇತ್ರದ ಜನತೆಗೆ ಆರ್ಥಿಕವಾಗಿ ನಾವು ಬಲ ತುಂಬುವಂಥ ಕೆಲಸಗಳನ್ನ ಮಾಡ್ತೀವಿ.
ಫಲಿತಾಂಶ ಪ್ರಕಟವಾಗ್ತಿದ್ದಂತೆಯೇ ಚುನಾಯಿತ ನಿರ್ದೇಶಕರು ಹಾಗೂ ಅವರ ಬೆಂಬಲಿಗರು ಸಂಭ್ರಮ ಆಚರಿಸಿದರು. ಈ ಪೈಕಿ HC Shivalingegowda, Ummadahalli Shivappa, BL Boregowda, Yogesh M Ningamma, Divyashree Mamata ಅವಿರೋಧವಾಗಿ ಆಯ್ಕೆಯಾದರು.